ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ರಾಜರಾಜೇಶ್ವರಿ ಮಾತಾ ಕಿ ಜೈ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಹರ ಓಂ. ಚಿದಂಬರಮಠಾಧೀಶಂ ಸಿದ್ಧಾರೂಢಯತೀಶ್ವರಂ ಶಿಷ್ಯಪಶಿಷ್ಯರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಘ್ರಿಕಮಲದ್ವಂದ್ವಂ ತಾಪತ್ರಯನಿವಾರಣಂ ಶಾಂತೇಕಪದದಂ ದೇವಂ ಸಿದ್ಧಾರೂಢಮಹಾಂ ಭಜೆ. ಸಿದ್ಧಾರೂಢಮಹಾಂ ಭಜೆ. ಪ್ರಾತಸ್ಮರಣೀಯರಾಗಿರುವ ಎನ್ನ ಸದ್ಗುರುಗಳ ಚರಣವನ್ನು ಹೃತ್ಕಮಲದಲ್ಲಿ ಧ್ಯಾನಿಸಿಕೊಂಡು ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಸಿದ್ಧಾರೂಢಪ್ಪನವರಿಗೂ ಅವರ ಕರಕಮಲ ಸಂಜಾತರಾದ ಮೌನಯೋಗಿ ಗುರುನಾಥಾರೂಢರಿಗೂ ಅನಂತ ಅನಂತ ನನ್ನ ದೀರ್ಘದಂಡ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಯಾವ ಜಗನ್ಮಾತೆ ಜಗಜ್ಜನನಿ ಆದಿಶಕ್ತಿ ಕಾಳಮ್ಮನ ಪಾದಕ್ಕೂ ದೀರ್ಘದಂಡ ನಮಸ್ಕಾರಗಳನ್ನು ಸಮರ್ಪಿಸಿ, ಶ್ರೀಮನ್ ನಿಜಗುಣ ಶಿವಯೋಗಿಗಳವರನ್ನು ಮೊದಲು ಮಾಡಿಕೊಂಡು, ಕೃಷ್ಣ ಪರಮಾತ್ಮನನ್ನು ಮೊದಲು ಮಾಡಿಕೊಂಡು, ಅಕ್ಕನನ್ನು ಮೊದಲು ಮಾಡಿಕೊಂಡು ಎಲ್ಲ ಬಸವಾದಿ ಪ್ರಮಥರನ್ನು ಋಷಿಮುನಿಗಳಿಗೂ ನನ್ನ ಅನೇಕ ಅನೇಕ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಇಲ್ಲಿ ನೆರೆದಿರುವ ಶರಣು ತಂದೆ ತಾಯಿಗಳಿಗೂ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಿಂದರಿಗೂ ಎಲ್ಲರಿಗೂ ನನ್ನ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸಿ, ಶಿವಸ್ವರೂಪಿಗಳೇ, ವಿಷಯವನ್ನು ಯಾವುದು ಒತ್ತ ಕೇಳಿದರೆ, ದಾಸಿಮಯ್ಯನವರ ಹೇಳಿರತಕ್ಕಂಥ ಒಂದು ವಚನವನ್ನು ಆಧಾರವಾಗಿಟ್ಟುಕೊಂಡು ಮಾತನಾಡಬೇಕಂಥೇಳಿ ಬಯಸಿದ್ದೇವೆ ಪುಣ್ಯಾತ್ಮರೇ. ಅದ ಯಾವುದು? ಹೇ ಪರಮಾತ್ಮ, ಎಲ್ಲ ಯಾರ್ದೈತಿದು? ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಕುನ್ನಿ ಮಾನವರನ್ನು ಏನೆಂಬಿ ರಾಮನಾಥ. ನೋಡ್ರಿ, ಇಳೆ ನಿಮ್ಮ ದಾನ. ನಾವು ಬಂದ ಮೇಲತ್ತ ಮಣ್ಣನ್ನು ತಯಾರು ಮಾಡಿದೀವೇನು? ಭೂಮಿ ತಯಾರು ಮಾಡಿದೇವೇನು? ಇಲ್ಲ. ಏನತ್ತೀವಿ ನಾವು? ಏಪ ಹತ್ತು ಎಕರೆ ಹೊಲ ತಗೊಂಡಿನ, ಕೈ ಮ್ಯಾಲ ದುಡ್ದು ಮೂರು ಗಂಡು ಮಕ್ಕಳದಾವ, ಮೂರು ಮಂದಿಗೆ ಸಮ ಆಗಬೇಕಲ್ಲ, ಹತ್ತು ಎಕರೆ ತಗೊಂಡ್ಯತ ನಾವು. ಏನು ಹೊಲ? ಆದ್ರೆ ನೀ ಮಣ್ಣು ಮಾಡಿ ಏನು? ಮಣ್ಣು ಏನ್ರ ತಯಾರು ಮಾಡಿ ಏನ? ಯಾರು ಮಾಡ್ಯಾರ ಅದನ್ನು? ಪರಮಾತ್ಮ ನಿರ್ಮಾಣ ಮಾಡ್ಯಾನ ಅದನ್ನು ಎಲ್ಲವನ್ನು. ನಾವು ಬರೋಕ್ಕಿಂತ ಮುಂಚಿತವಾಗಿ ಪರಮಾತ್ಮ ಎಲ್ಲವನ್ನು ನಿರ್ಮಾಣ ಮಾಡ್ಯಾನ. ಭೂಮಿ ಮಾಡ್ಯಾನ, ನೀರು ಮಾಡ್ಯಾನ, ಗಾಳಿ ಮಾಡ್ಯಾನ, ಬೆಂಕಿ ಮಾಡ್ಯಾನ, ಎಲ್ಲವನ್ನು ತಯಾರು ಮಾಡಿಟ್ಟಾನ ನಮಗೆ. ಹೆಂಗೆ ತಾಯಿ ಮಗ ಉಣ್ಣಾಕ ಮನೆಗೆ ಬರ್ತಾನಂಥೇಳಿ ಎಲ್ಲ ಅಡುಗೆಯನ್ನು ತಯಾರು ಮಾಡ್ತಾಳೆ. ತಯಾರು ಮಾಡಿ ಎಲ್ಲವನ್ನು ತಾಟಿನಲ್ಲಿ ಬಡಿಸಿ ಮುಂದಿಡ್ತಾಳೆ ಉಣ್ಣಾಕ. ಇಡ್ತಾಳಿಲ್ರಿ? ಮಗ ದುಡಿಯಾಕೆ ಹೋಗಿದ್ದಂದ್ರೆ ಮಗ್ಗ ಎಲ್ಲ ಥರವನ್ನು ಹೊಟ್ಟೆ ತುಂಬ ತಿನ್ನಿಸ್ಬೇಕಂಥೇಳಿ ಉಣಿಸ್ಬೇಕಂಥೇಳಿ ಎಲ್ಲ ಥರ ಅಡುಗೆಯನ್ನು ಮಾಡ್ತಾಳೆ ಆಕೆ ತಾಯಿ. ಮಾಡಿ ಮಗನಿಗೆ ಊಟ ಮಾಡಿಸ್ತಾಳೆ ಪ್ರೇಮದಿಂದ. ಅಷ್ಟು ಮಗನ ಮೇಲೆ ಅಷ್ಟು ಪ್ರೇಮ. ಪುಣ್ಯಾತ್ಮರೇ, ಪರಮಾತ್ಮ ನಮ್ಮ ಜನ್ಮ ಬರುವಕ್ಕಿಂತ ಮುಂಚಿತವಾಗಿ ಇಳೆವನ್ನು ದಾನ ಮಾಡ್ಯಾನ, ಮಣ್ಣನ್ನು ತಯಾರು ಮಾಡ್ಯಾನ, ನೀರನ್ನು ತಯಾರು ಮಾಡ್ಯಾನ, ಗಾಳಿಯನ್ನು ತಯಾರು ಮಾಡ್ಯಾನ, ಬಿಸಿಲನ್ನು ಸೂರ್ಯನ ತಯಾರು ಮಾಡ್ಯಾನ. ಹಾಂ, ಬಿಸಿಲು ಬೇಕಲ್ಲ, ಅದು ಸೂರ್ಯನ ತಯಾರು ಮಾಡ್ಯಾನ, ಚಂದ್ರನ ತಯಾರು ಮಾಡ್ಯಾನ.
ರಾತ್ರಿನೂ ಬೆಳಕು ಬೇಕು, ಹಗಲಿನೂ ಬೇಕು ಬೆಳಕು. ಬರೀ ಏಕ ಬೆಳಕ ಇತ್ತಂದ್ರೆ ಹೆಂಗೆ ನಿದ್ದೆ ಹೆಂಗೆ ಮಾಡೋದು? ಏಕ ಕೆಲಸನ ಮಾಡೋದು ಆಕ್ಯತ್ತ. ಎಲ್ಲರೂ ದುಡಿಯಾಕೆ ಹೋಗೋದು ಬೆಳಕತ್ತತ್ತ. ಎಲ್ಲವನ್ನು ಕೊಟ್ಟಾನ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಕುನ್ನಿ ಮಾನವರನ್ನು ಏನೆಂಬಿ ರಾಮನಾಥ ಅಂತ ಹೇಳಿಕೊಂಡು ಬಂದಾರ ಪುಣ್ಯಾತ್ಮರೇ. ಆ ಪರಮಾತ್ಮನ ಕೊಟ್ಟಿರ್ತಕ್ಕಂಥ ಊಟ ಮಾಡಿ ನಾವು ಬಲಿಷ್ಠರಾಗಿ ಏನು ಮಾಡಾಕತ್ತಿದೀವು? ನಾ ಮಾಡಿನತ್ತೀವ, ನಾ ಮಾಡೇನೆ, ಮಣಿ ನಾ ಕಟ್ಟಿಸ್ನೆ, ಮಜಲ ಮ್ಯಾಲ ಮಜಲ ಕಾರ ತಗೊಂಡ್ನಿ, ನಾ ಮಾಡೇನಿ, ಎಲ್ಲ ಗಳಿಸೇನೆ. ನಮ್ಮಪ್ಪ ಏನು ಮಾಡಿರ್ಕಿಲ್ಲ, ನಾ ಮಾಡೇನತ್ತೀವ. ನೀ ಏನು ಮಾಡಿದೆವು ಪುಣ್ಯಾತ್ಮ? ಇಷ್ಟ ಎಲ್ಲವನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಪರಮಾತ್ಮನನ್ನು ತಿಳಿಯುವಲ್ಲಿ ಯಾಕೆ? ಈ ಜಗತ್ತ ನಮ್ಮೊಳಗೈತಿದ. ಜಗತ್ತಿಗೆ ಸೂರ್ಯಚಂದ್ರಾದಿಗಳು ಬೆಳಕವನ್ನು ಕೊಡ್ತಿರಬಹುದು, ಆದರೆ ಆ ಸೂರ್ಯಚಂದ್ರಾದಿಗಳು ನಮ್ಮೊಳಗೆ ಅದಾರ ಅವರು. ನಾವು ತಿಳ್ಕೋಬೇಕಷ್ಟ. ಇದೆಲ್ಲ ನಾ ಅನ್ನೋದು ಎದರಿಂದಪ್ಪ ಅಂತ ಕೇಳಿದ್ರೆ ಅಜ್ಞಾನದಿಂದ. ಇದು ಅಜ್ಞಾನ ಆವರಿಸ್ಕೊಂಡತ್ ನಮ್ಮನ್ನು. ಅಜ್ಞಾನ ಮೂಲ ಬೀಜ ಆಗಿ ಕುತ್ತತ್ ಒಳಗೆ ಮಾ ತೋರ್ಗುಡುವಲ್ತದು, ನಾ ಅನ್ನೋದು ತಿಳಿಗುಡುವಲ್ತು. ನಿನಕ್ಕೆ ನೀನ ತಿಳಿಯಾಕ ಬರುವುದಿಲ್ಲಪ್ಪ. ಬರ್ತತೇನಂದ್ರೆ ಬರುವುದಿಲ್ಲ. ಎಲ್ಲಿ ಹೋಗ್ಬೇಕು? ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುನಾಥನಂತಲೇನ ಹೋಗಬೇಕು. ಅಲ್ಲಿ ಹೋದಾಗ ಮಾತ್ರ ನಿನ್ನನ್ನು ನೀ ತಿಳಿಯಾಕ ನಿನಗೇನಕ್ಕತ್ತೆ ಅಂದ್ರೆ ಆವಾಗ ಒಂದೊಂದು ಪರದೆ ತೆಗಿತಾನ ಸದ್ಗುರುನಾಥ್ ಪಂಚಕೋಶಗಳನ್ನು. ಅನ್ನಮಯ ಕೋಶ, ಪ್ರಾಣಮಯ ಕೋಶ, ವಿಜ್ಞಾನಮಯ ಕೋಶ, ಮನೋಮಯ ಕೋಶ, ಆನಂದಮಯ ಕೋಶ. ಐದು ಕೌದಿ ಹೊತ್ಕೊಂಡು ಮಲ್ಕೊಂಡದೀವಿ ನಾವು. ಒಂದೊಂದು ತೆಗಿತಾನ ಸದ್ಗುರುನಾಥ್, ತೆಗೆದ ನಿಚ್ಚಳವಾಗಿ ಬೆಳಕವನ್ನು ತೋರಿಸ್ತಾನ. ನೀನೇ ಪರಮಾತ್ಮನಿದ್ದಿ, ಹ್ಞೂ ನೀನೇ ಅದಿ ಪರಮಾತ್ಮ. ಹೊರಗೆ ಎಲ್ಲಿ ಹುಡುಕ್ಯಾಡ್ತಿ ನೀನು? ನಿನ್ನನ್ನು ನೀ ತಿಳಿ, ನಿನ್ನ ನಿಜವಿದನೆ ತಿಳಿ ತಿಳಿ ಬೇರೆನ್ನದಲ್ಲೇ ಮನುಜ ಅಂತ. ಪುಣ್ಯಾತ್ಮರೇ, ಅದಕ್ಕೆ ಹೋಗೋದಿಲ್ಲ ನಾವು, ತಿಳ್ಕೊಳಕ್ಕೆ ಹೋಗಂಗಿಲ್ಲ. ನಾವು ಹಿರಿತನ ಮಾಡವ್ರು ನೋಡಪ್ಪ, ನಾವು ಇಲೆಕ್ಷನ್ಗೆ ನಿಂದ್ರವರು, ಮತ್ತು ಮೆಂಬರ್ ಆಗವರು, ಹಿರಿತನ ಮಾಡವರು, ಇದನ್ನು ಮಾಡ್ತೀವಿ. ಆದ್ರೆ ಗುರುವಿನಂತೇಳಿ ಹೋಗಿ ಅವನ ರಾಜಂಗಳ ಹೊಡೆದ ನಾವು ಇದನ್ನು ತಿಳ್ಕೊಳ್ಳೋದಿಲ್ಲ. ಯಾಕೆ ನಾ ಶ್ರೀಮಂತದನು, ಶ್ರೀಮಂತಿದ್ದವ್ರು ಮಾಡಕ್ಕೆ ಬರಂಗಿಲ್ಲ ರೀ ಇದನ್ನು. ಇಲ್ಲ, ಯಾಕಂದ್ರೆ ನಾ ಇರ್ತೈತೆ ಅಲ್ಲೇ, ನನ್ನಂಥ ಸೌಕಾರ ಅದಾರ ಯಾರು, ಎಲ್ಲರಿಗೂ ಸಹಾಯ ಮಾಡ್ತಾನೆ, ಪುಣ್ಯದ ಕೆಲಸ ಮಾಡ್ತಾನಂತ ನಾವು. ಏನು ಮಾಡಿದ್ರೆ ಪುಣ್ಯ ಬರ್ತೈತೆ ಅನ್ನೋದು ಗೊತ್ತಿಲ್ಲ. ಹಾಂ, ಗೊತ್ತೈತೇನು? ಗೊತ್ತಿಲ್ಲ. ಆ ಸದ್ಗುರುನಾಥನ ಕಾಲಾಗ ಉಳ್ಳಾಡಿದಾಗ, ಅವನ ಅಂಗಾಪ್ತ ಸ್ಥಾನ ಸದ್ಭಾವ ಸೇವಾದಿಗಳನ್ನು ಮಾಡಿದಾಗ, ತನುಮನ ದಂಡಿಸಿದಾಗ ನಿನಗೆ ಏನು ಮಾಡ್ತಾನೆ ಸದ್ಗುರುನಾಥ ಉಪದೇಶನ ತಕ್ಕಂಥದ್ದು ಆ ಬೆಳಕವನ್ನು ತೋರಿಸಿಕೊಡ್ತಾನೆ ಪರಮಾತ್ಮ ಸದ್ಗುರುನಾಥ. ಅದನ್ನು ನಾವು ತಿಳ್ಕೊಂಡು ಬರ್ತೀವತ್ತೇಳಿ ಹೇಳಿ ಬಂದದೆವು. ಯಾವಾಗದು? ತಾಯಿಯ ಗರ್ಭದೋಳ್ ನಾನಿದ್ದ ವೇಳೆಯಲ್ಲಿ ಹೇದತಿಗೆ ಬಾಧೆಗೆ ಮನನೊಂದು ಪೇಸುತಿಹ ಪೇಯವನ್ನು ಏತಕಿನ್ನು ಪೊಡಮಟ್ಟಿರುವೆ. ಕಾಯಜ ವಿರೋಧಿ ಗುರುಶಂಭುಲಿಂಗವನ್ನೊಲಿಸಿ ಮಾಯವನ್ನು ಮೀರಿ ಭವವನ್ನು ಗೆಲ್ಲುವೆನೆಂಬ ಸಮುದಾಯದ ಅಧಿಕಾರ ಎನ್ನದಿತ್ತು ಮರೆದೀಗ ಧರ್ಮ. ಇಲ್ಲಿ ಬಂದ ಮೇಲೆ ಎಲ್ಲ ಮರ್ತು ಬಿಟ್ಟಿವ್ರಿ ನಾವು. ಹ್ಞೂ, ಯಾಕಂದ್ರೆ ಸುಖನ ಸುಖ ಸುಖ ಸುಖದಾಗ ಮುಳುಗೇದ್ವಿ ನಾವು. ಯಾ ಸುಖ? ಶಬ್ದ ಸ್ಪರ್ಶ ರೂಪ ರಸಗಂಧಗಳಲ್ಲಿ ಸುಖದಾಗ ಮುಳುಗೇದಿವು. ಅದ್ಯಾವಾಗ ನೆನಪಾಗಬೇಕು ನಮಗೆ? ನಾವು ಪರಮಾತ್ಮನಿಗೆ ವಚನ ಕೊಟ್ಟದಿವತ್ತು ಹೇಳಿ ನಮಗೆ ಯಾವಾಗ ನೆನಪು ಬರ್ಬೇಕ್ರಿ? ಅದು ಬಂದಿಲ್ಲ, ಇನ್ನಾದರೂ ಬಂದಿಲ್ಲ, ಅರವತ್ತು ಎಪ್ಪತ್ತು ವರ್ಷ ಆದರೂ ಬಂದಿಲ್ಲ. ಕರೆಸಿ ಹೇಳಿಸ್ತೀವ, ಆದ್ರೆ ನಾವು ಮಾಡಂಗಿಲ್ಲ ಅದನ್ನ ಕೆಲಸ. ಈಗ ಹತ್ತು ಸಾವಿರ ಬಿಟ್ಟು ಈಗ ಹತ್ತು ಸಾವಿರಕ್ಕೆ ಅದು ಯಾರು ಹೋಗಂಗಿಲ್ಲ ಬಿಡ್ರಿ ಹೇಳಕ್ಕದು. ಐವತ್ತು ಸಾವಿರದ ಮುಂದೆ ಕನಿಷ್ಠದವ್ರು ಐವತ್ತು ಸಾವಿರ ತೊಗೋತಾರೆ ಹೇಳಾಕ ಒಂದು ತಿಂಗಳದ ಶ್ರಾವಣದಾಗ. ಅದನ್ನು ಕೇಳಾಕಾಗೆ ಐವತ್ತು ಸಾವಿರ ಕೊಟ್ಟು ಕರೆಸ್ತೀವಿ. ಕರೆಸಿ ಏನು ಮಾಡ್ತೀವಂದ್ರೆ ಅವ್ರನ್ನ ಹಚ್ತೀವಿ, ಅಲ್ಲಿ ಮಂದಿನ ಕರ್ಕೊಂಬಂದು ಹಚ್ತೀವಿ, ಅನ್ನ ಪ್ರಸಾದ ಹಾಕ್ತೀವಿ. ಅವು ಊಟಂದು ತಂದುಗಳು ಎಲ್ಲ ಬರ್ತಾವೆ, ಸಣ್ಣ ದೊಡ್ಡ. ಯಾಕಂದ್ರೆ ಸಂಜೆ ಮುಂದೆ ಅಡುಗೆ ಮಾಡೋದು ಇರೋದಿಲ್ಲ ಮನ್ಯಾಗ. ಅಲ್ಲಿ ಬಂದ್ರೆ ಏನು ತಿಳಿಯಂಗಿಲ್ಲ ಹೊಳೆಯಂಗಿಲ್ಲ. ಊಟ ಮಾಡಿ ಸುಮ್ಮ ಕೂತು ಊಟ ಮಾಡಿ ಹೋಗಿಬಿಡೋದು. ಏನು ಹೇಳ್ತಾರೋ ಏನೋ. ನಾವೇನು ಮಾಡ್ತೀವಿ, ಅಂಥವ್ರನ್ನೆಲ್ಲ ತಂದು ಕುಂಡ್ರಿಸಿ ನಾವು ಹಿರ್ತನ ಮಾಡ್ಕೋತ ಅಡ್ಡಾಡ್ತೀವಿ.
ಹೇಳಕ್ಕೆ ತಂದು ಹಚ್ತೀವಿ ಮಂದಿನ ಕರೆ, ನಾವು ಹೇಳಂಗಿಲ್ಲ. ಯಾಕೆ ಯಾವ್ರ ಕಡೆ ಸತ್ತಾಗ ಅಳ್ಳಾಕ ಮಂದಿನ ತರ್ತಾರತ್ತ. ಅಳ್ಳಾಕ್ರಿ ಸತ್ತಿರ್ತಾರಲ್ಲ, ಸತ್ತಾಗ ಮಂದಿನ ತಂದು ಹಚ್ತಾರತ್ತ ಅಳ್ಳಾಕ ರೊಕ್ಕ ಕೊಟ್ಟ. ಹಂಗಾಗೈತೆ ನಮ್ಮ ಬಾಳೆ. ವರ್ಷಕ್ಕೊಬ್ಬೊಬ್ರು ಯಾರು ಚಲೋ ಹೇಳ್ತಾರೆ ನೋಡು, ಅವ್ರನ್ನ ಕರ್ಸೋದು. ಏ ಹೇ ದೊಡ್ಡ ಮಂದಿನ ಕರ್ಸೋದು. ಯಾಕಂದ್ರೆ ನಾವೇನು ಕಡಿಮೆ ಇದೀವನ? ಇಲ್ಲ, ಕಡಿಮೆ ಇಲ್ಲ. ನಾವೇನು ಕಡಿಮೆ ಇದೀವನ? ದೊಡ್ಡ ದೊಡ್ಡ ಮಹಾತ್ಮರನ್ನ, ದೊಡ್ಡ ದೊಡ್ಡ ಮಠದವ್ರನ್ನ ಕರೆದ ತಂದು ಹಚ್ತೀವಿ. ಆದ್ರೆ ತಿಳ್ಕೊಳಕ್ಕೆ ತಯಾರಿಲ್ಲ. ಯಾಕೆ? ತುಂಬೈತಿ ಒಳಗೆ ಏನು ಕಾಮ ಕ್ರೋಧ ಲೋಭ ಮೋಹ ಮದಮಶ್ಚರಗಳ ತುಂಬ್ಯಾ ಒಳಗೆ. ಹೊಲಸಿದ್ದಾಗ ಅಲ್ಲಿ ಬೆಳೆ ಬರ್ತತೇನಂದ್ರೆ ಬರಂಗಿಲ್ಲ. ತಿಳಿ ಅಂದ್ರೆ ಏನು ತಿಳಿತೈತಿ? ಹೇಳ್ತಾರ, ಒಂದೆರಡು ಕತೆ ನೆನ್ಪಿಟ್ಕೋತಾರ, ಆತು ತಿಂಗಳಾದಗಳೇ ರೊಕ್ಕ ತೊಗೊಂಡು ಹೋಗ್ತಾರ ಅವ್ರು. ನೀ ಮತ್ತೆ ಹಂಗೆ ಮತ್ತೆ ಮುಂದಿನ ವರ್ಷ ಕರ್ಸೋದು, ಮತ್ತೆ ಕೇಳೋದು, ಇದನ್ನು ಮಾಡ್ಕೋತ ಹೋಗಾರ. ನಾವು ನಾವು ಸ್ವಂತ ಸೂರರಾಗಂಗಿಲ್ಲ ನೋಡ್ರಿ. ಸ್ವಂತ ಸೂರಾಗಬೇಕಾದ್ರೆ ಏನು ಮಾಡ್ಬೇಕು? ಹ್ಞೂ ಸ್ವಂತ ಸೂರರಾಗಬೇಕಾದ್ರೆ ಏನು ಮಾಡ್ಬೇಕು? ಗುರುವಿನ ಪಾದದಲ್ಲಿ ಹಣಿ ಹಚ್ಚಬೇಕು. ಪ್ರಣೀಪಾತೇನ ಪರಿಪ್ರಶ್ನೇನ ಸೇವೆಯ ಅಂತೇಳ್ಯಾನ ಪರಮಾತ್ಮ ಗೀತೆಯಲ್ಲಿ. ಬಡಿಗೆ ಬಿದ್ದಂಗ ಬೀಳುದು. ಹೇ ಸದ್ಗುರುನಾಥ್, ಸತ್ಯವದು ಮಿಥ್ಯವದು ಎರಡ ತಿಳಿಸ್ಕೊಡು ನನಗೆ. ನಚಕೇತು ಯಮರಾಜನಂತೇಳಿ ಹೋದ. ತಂದೆ ದಾನವನ್ನು ಕೊಡ್ತಿದ್ದ ಯಜ್ಞ ಹೂಡಿ. ದಾನವನ್ನು ಎಂಥವು ಕೊಡ್ತಿದ್ದಂದ್ರೆ ಸಾಯಕ್ಕೆ ತಯಾರಾದದ್ದು, ಹಿಂಡುಲ್ದು, ದಬ್ಬಣ ಚುಚ್ಚರ ಚುಚ್ಚು ಅಂಥವು ಇಂಥವೆಲ್ಲ ದಾನಕ್ಕಿಟ್ಟಿದ್ದ. ಚಲೋ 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 ಬೇರೆ ಇಟ್ಟಿದ್ದಪ್ಪ. ಮಗ್ಗ ಬೇಕತ್ತ ಮಗ್ಗನ ಹಂಬಲ ಮೇಲೆ, ಮೋಹದ ಮೇಲೆ. ಅವಾಗ ಅಪ್ಪನ ಕೇಳಿದ, ಯಜ್ಞಕ್ಕೆ ಕೂತಿದ್ದ ತಂದೆ, ಅಪ್ಪ ಅಪ್ಪ ಅಂದ. ಯಾಕೋ ಅಂದ.
ಈ ಆಕಳುಗಳು ಎದಕ್ಕಿಟ್ಟದಿ ಅಂತ ಕೇಳಿದ. ದಾನ ಕೊಡಕ್ಕ ಅಂದ. ಮತ್ತು ಅವನ ಅವು ನಿನಗ ಅಂದ. ಮತ್ತು ನನ್ಯಾರಿಗೆ ದಾನ ಕೊಡ್ತೀಯ ಅಂತ ಕೇಳಿದ. ಅಪ್ಪನ ಮಗ ನಚಿಕೇತ. ಕೇಳಿದ ತಕ್ಷಣ ಅಪ್ಪ ಹೇಳಿದ, ಏಯ್ ನಿನಗೆ ಯಮಗ್ ಕೊಟ್ಟನಿ ಹೋಗೋ ಅಂದ. ಸಿಟ್ಟಿಗೆ ಬಂದು ಯಮಗ ಕೊಟ್ಟನಿ ಹೋಗೋ ಅಂದು. ಆಗ ಯಮರಾಜನಂತೇಳಿ ಹೋದ ನಚಿಕೇತ, ಐದು ವರ್ಷದ ಆರು ವರ್ಷದ ಮಗ. ಮೂರು ದಿನ ಎಲ್ಲೋ ಹೋಗಿದ್ದ ಯಮರಾಜ. ಅವ ಬರುತನ ಉಪವಾಸ ಕೂತ. ಅವನ ಧರ್ಮ ಪತ್ನಿ ಪ್ರಸಾದ ಮಾಡತ್ತ ಚಾಲು ಉರಿದ್ರು ಮಾಡಲಿಲ್ಲ. ಯಮರಾಜನ ಕೇಳಿದ, ನನಗೆ ಬೇಕಾದದ್ದನ್ನು ಕೊಡು. ಏನು ಬೇಕು? ಏನು ಬದುಕಬೇಕಾ, ಬಂಗಾರ ಬೇಕಾ, ಸುಂದರವಾದಂಥ ಹೆಂಡತಿ ಬೇಕಾ, ನಿನಗೆ ಆಯುಷ್ಯ ಬೇಕಾ, ಏನು ಬೇಕು? ನನಗೇನೂ ಬೇಡ, ನನಗೆ ಜ್ಞಾನವಂದ ಕೊಡಂದ. ಅದು ನನ್ನಿಂದ ಸಾಧ್ಯ ಇಲ್ಲಪ್ಪ ಅಂದ. ಇಲ್ಲ ಆಯ್ತು, ನೀ ಅದನ್ನು ಕೊಟ್ಟ ತೀರ್ಬೇಕಂತ ಹೇಳಿದವ ನಚಿಕೇತ. ನನಗೆ ಯಾವುದು ಸಂಪತ್ತ ಬೇಡ, ಏನು ಬೇಡ, ನನಗೆ ಜ್ಞಾನವನ್ನು ಕೊಡತ್ ಹೇಳಿ ಹೆಂಗ ಮೂರು ದಿನ ಉಪವಾಸ ಇದ್ದ ನಚಿಕೇತ ಯಮರಾಜನದಿಂದ ಜ್ಞಾನವನ್ನು ಪಡ್ಕೊಂಡು ಬಂದ ಪುಣ್ಯಾತ್ಮರೇ. ನಾವು ಅರವತ್ತು ಎಪ್ಪತ್ತು ವರ್ಷ ಆದ್ರೆ ಯಮರಾಜನಂತೇಳಿ ಹೋಗ್ಯಾನವ. ಕಾಣ ಕಾಣ ಯಮರಾಜ ಬರ್ತಾನಂದ್ರೆ ನಾವು ಅಂಜೆ ಮೂಲ್ಯಾಗ ಕುಂಡಿರ್ತೀವಿ, ನಮ್ಮನ್ನು ಒಯ್ಯಾಕ ಬರ್ತಾನತ್ತ. ಯಮರಾಜನ ಎದಿಮೆಟ್ಟಿ ಹೋದ ನಚಕೇತು ಎದಕ್ಕೆ? ಜ್ಞಾನಕ್ಕಾಗಿ. ನಾವು ಹಂಗೆ ಏನರ ಮಾಡ್ತೀವ? ಆ ಪ್ರೇಮದಿಂದ ಕರೀತಾರ ಗುರುಗಳ, ಬರ್ರಿ ಜ್ಞಾನ ಹೇಳಿಕೊಡ್ತಾನೆ, ಬರ್ರಿ ಬರ್ರಿ, ಪ್ರಸಾದ ಕೊಡ್ತಾನ, ಜ್ಞಾನ ಕೊಡ್ತಾನ, ಹೊಟ್ಟೆ ತುಂಬ ತಿಳ್ಕೊಬರ್ರಿ, ಎಲ್ಲರೂ ಮುಕ್ತರಾಗ ಬರ್ರಿ ಅಂಥೇಳಿ ಸದ್ಗುರುನಾಥ ಹಂಗ ಹಂಬಲಿಸ್ತಾರ ಕರುಣಾಗುಣದಿಂದ. ಏಪ ನಮಗೆ ಸಡು ಇಲ್ರಿ, ಕಬ್ಬು ಹಚ್ಬೇಕ್ರಿ, ಅರಿಶಿನ ಹಚ್ಬೇಕ್ರಿ, ಎಲ್ಲ ಬೆಳೆ ಬಂದಾವ, ಮಕ್ಕಳ ಮದ್ವೆ ಮಾಡ್ಬೇಕು. ನಾನೇ ಹೇಳ್ತೇನೆ, ಯವ್ವ ನಾಲ್ಕು ದಿನ ಬಾರ ಅಂದ್ರೆ ಏನು ಹೇಳ್ತನ, ಯಪ್ಪ ಆಕಿ ಹೊಟ್ಟಿಗೆ ಹೊರಗಿಂದ ಊಟ ಆಗೋದಿಲ್ಲ, ಅಡುಗೆ ಮಾಡೋರು ಯಾರಿಲ್ಲತನ ಇಟ್ಟು ತಿಳ್ಕೊಂಡು ಆ ಸದ್ಗುರುನಾಥನಂತೇಳಿ ಹೋಗಾಕ ನಮ್ಮಂತೇಳಿ ಯೋಗ್ಯತಾ ಇಲ್ಲ ಪುಣ್ಯಾತ್ಮರೇ. ನಿನ್ನ ಸ್ವಯಂ ಪ್ರಕಾಶವನ್ನು ಮಾಡ್ತಾನ ಸದ್ಗುರುನಾಥ.
ಬ್ರಹ್ಮಾಂಡ ಬೆಳಗುವ ಸೂರ್ಯಚಂದ್ರಾದಿಗಳು ನಮ್ಮ ಅಜ್ಞಾನ ಕತ್ತಲವನ್ನು ಕಳೀತಾರನಂದ್ರೆ ಕಳೀದಿಲ್ಲ, ಕಳೀಲಿಕ್ಕೆ ಬರುವುದಿಲ್ಲ. ಜಗತ್ತಿಗೆ ಬೆಳಕ ಕೊಡ್ತಾರೆ ಹೊರತಾಗೆ ನಮ್ಮ ಅಜ್ಞಾನ ಕತ್ತಲವನ್ನು ಕಳ್ಯಾಕ ಅವರಿಗೆ ಬರುವುದಿಲ್ಲ ಪುಣ್ಯಾತ್ಮರೇ. ನಮ್ಮ ಅಜ್ಞಾನ ಕತ್ತಲವನ್ನು ಕಳೆಯುವಂಥ ಸದ್ಗುರುನಾಥನ ಇದಕ್ಕೆ ಪ್ರೇರಣೆ. ಸದ್ಗುರುನಾಥನ ಹೊರತ ಇನ್ಯಾರಿಗೂ ಆಗುವುದಿಲ್ಲ. ಕರುಣೆಯ ಜಲದಿಂದ ಮೂರು ಮಲಗಳ ತೊಳೆದು ವರಭಕ್ತಿ ಎಂಬ ವರಭಕ್ತಿ ಎಂಬ ಹಾಲನ್ನು ಕುಡಿಸಿದ ಗುರುಮಾತೆಗೆ ಹೋಲುವರೇ. ಅಷ್ಟು ಕರುಣೆಯ ಆ ಸದ್ಗುರುನಾಥನಂತೇಲೆ. ಆ ಸದ್ಗುರುನಾಥನಿಗೆ ದರ್ಶನಕ್ಕೆ ಸಹಿತ ನಮಗೆ ಹೋಗುವುದಾಗುವುದಿಲ್ಲ. ಜ್ಞಾನ ಯಾವಾಗ ಪಡ್ಕೋತಿ? ಒಂದು ಹೊತ್ತಿಗೆ ದರ್ಶನಕ್ಕೆ ಹೋದರೂ ಕೂಡ ಇರುವುದಾಗುವುದಿಲ್ಲ. ಯಪ್ಪ ಕೆಲಸಗಳು ಭಾಳ ಬಂದವ್ರೆ, ನಾವು ಹೋಗೇ ಬಿಡ್ತೀವಿ ರೀ. ಯಪ್ಪ ಊಟ ಮಾಡಿಕೊಂಡು ಹೋಗ್ಕೇನು ಬ್ಯಾಡ್ರಿಪ್ಪ, ಊಟ ಪಾಟ ಏನೂ ಬ್ಯಾಡ್ರಿ, ಲೇಟ್ ಆಕತ್ರಿ, ನಾವು ಹೋಗೇ ಬಿಡ್ತೀವತ್ತೀವಿ ನಾವು ಮಠಕ್ಕೆ ಹೋಗಿ. ಪುಣ್ಯಾತ್ಮರೇ, ನಾವು ಏನದೀವು? ಸ್ವಯಂ ಪ್ರಕಾಶ ಅದೀವು. ಸೂರ್ಯ ಭೂಮಿಗೆ ಬರಬೇಕಾಗಿದ್ರೆ ಏಳು ನಿಮಿಷ ಹತ್ತತಿ ಭೂಮಿಗೆ ಬರಬೇಕಾದ್ರೆ ತಾಯಿ ಹೊಟ್ಟೆಯಿಂದ. ಆದ್ರೆ ನಾವು ಸ್ವಯಂ ಪ್ರಕಾಶ ಅದೀವು. ಅದೃಶ್ಯತ್ವೇ ಸತಿ ಅಪರೋಕ್ಷತ್ವಂ ಸ್ವಯಂ ಪ್ರಕಾಶ್. ನಾವು ಹೆಂಗದೀವಂದ್ರೆ ಸ್ವಯಂ ಪ್ರಕಾಶನ ಅದೀವು. ಇದನ್ನು ತಿಳ್ಕೊಂಡಾಗ ಮಾತ್ರ ತಿಳಿಲಿಕ್ಕೆ ಸ್ವಯಂ ಪ್ರಕಾಶ ಅದೀವು ಅಂದ್ರೆ ಇಲ್ಲ ಇಲ್ಲ ಇಲ್ಲ, ಎಲ್ಲ ತಿಳಿಬೇಕು ನಾವು. ತಿಳಿದಾಗ ಸ್ವಯಂ ಪ್ರಕಾಶ ಆಗಲಿಕ್ಕೆ ಬರ್ತತಿ, ತಿಳಿಲಾರ್ದ ಬರುವುದಿಲ್ಲ. ಅಲ್ಲಿವರೆಗೆ ಏನಿರ್ತೀವಿ ನಾವು ಅಂತ ಕೇಳಿದ್ರೆ ಅಜ್ಞಾನಗಳ ಇಷ್ಟೆಲ್ಲ ಭಗವಂತ ನಮಗೆ ಕರುಣೆ ಮಾಡ್ಯಾನ. ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಪುಣ್ಯಮಾನವರನ್ನು ಏನೆಂಬಿ ರಾಮನಾಥ ಅಂಥೇಳಿ ದಾಸಿಮಯ್ಯನವರು ಹೇಳ್ಯಾರ ಪುಣ್ಯಾತ್ಮರೇ. ಈ ತಪ್ಪ ತಡಿ ಹಾಲು ನೀರನ್ನಿಟ್ಟಾಗ ಯಾಕೆ ಮನ್ಯಾಗ ಕೂತ್ಕೊಂಡ ಸಾಧನ ಮಾಡ್ಬೇಕಾಯ್ತು. ಒಂದಿಟ್ಟು ಬಂದ್ರೆ ಬತ್ತು, ಬರ್ಲಿಕ್ಕೆ ಇಲ್ಲ, ಚಲೋ ಆದ್ರೆ ಆತು, ಆಗ್ಲಿಕ್ಕೆ ಇಲ್ಲ. ಆ ಹಂಸ ಪಕ್ಷಿ ಏನು ಮಾಡ್ತದ? ಹಾಲು ನೀರನ್ನಿಟ್ಟಾಗ ಹಾಲನ್ನು ಸ್ವೀಕಾರ ಮಾಡಿ ನೀರನ್ನು ಬಿಡ್ತದ. ಅದರಂತೆ ಒಳ್ಳೆ ಇದ್ದುದು ಮಾತುಗಳನ್ನು ನೀವು ತಗೊಂಡು ಕೆಟ್ಟಿದ್ದುದು ಮಾತುಗಳನ್ನು ನನಗೆ ಬಿಟ್ಟು ಈ ಎರಡು ತೊದಲ ನುಡಿಗಳನ್ನು ಸದ್ಗುರುನಾಥನ ಚರಣಕ್ಕರ್ಪಿಸಿ ಮುಗಿಸ್ತಾ ಇದ್ದೇನೆ. ತತ್ಸತ್ ಪರಬ್ರಹ್ಮಣೇ ನಮಃ. ಹರಿ ಓಂ.